ಬಬ್ಬ ಏನ್ರಿಪ್ಪ ಪವಾಡ ನಡೆದು ಬಿಡ್ತ್ರಿ ದೇವ್ರಿಗೆ ಗಂಗಸ್ಥಳಕ್ ಒಯ್ದಕ್ರ. ಪವಾಡವನ್ನು ನೋಡಿ ಬೆಚ್ಚಿ ಬಿದ್ದ CM. ಹೇಳ್ತೀನಿ ಬರ್ರಿ, ಅದಕ್ಕೂ ಮುಂಚೆ ಬ್ಲಾಗ್ ಸ್ಟಾರ್ಟ್ ಮಾಡಮು. ಮುಂಜಾನೆ ಅವುಗಳು ರೊಟ್ಟಿ ಬಳ್ಳಿಕ್ ನಿಂತಾರ್ರಿ. ದೊಡ್ಡವ್ರಿ ಇವರು. ಅಮ್ಮ ದೊಡ್ಡಮ್ಮ ಡೀಪ್ ಡಿಸ್ಕಷನ್.
रुको जरा।
ಹೇಳಿ ಎದ್ದೇಳಿ ಜಕ ಮಾಡಿ. Welcome ರೀಪ ನಮ್ಮ ಹಳೇ ಚಿಕ್ಕ ಗುಡಿಸಲಿಗೆ. ಇವರು ನಮ್ಮ ಸೋದರತ್ತಿ. ಬರ್ರಿ ಜೀವಿಗಡೆ ಹೋಮ್ ಟೂರ್ ಮಾಡಿಸ್ತೀನಿ. ನಮ್ಮ ಅವ್ವ ನನ್ ಸೆಲೆಕ್ಟ್ ತಿಜೋರಿದಾಗ ಏನೋ ಇಟ್ಟಿದ್ರು, ಹುಡ್ಕ್ಯಾಳಕತ್ತಾರ್ರಿ. Childhood memories. ನಮ್ಮ ಮನಿ ಪತ್ರ ಮನಿ ಆದಂತ ನನಗ್ಯಾಕ ನಾಚಿಕೆ ಆಗ್ಬೇಕ್ರಿ? ಹುಟ್ಟು ಬೆಳೆದಿದ್ ಇದ್ರಾಗ ಅಲ್ರಿ. ಜಿಗರ ಪಟ್ಕೊಳ್ಳೋದು ಏನೂ ಇಲ್ರಿ, ನನಗಂತೂ ಪ್ರೌಡ್ ಫೀಲ್ ಆಗುತ್ರಿ. ಗುಡ್ಯಾನ್ ದೇವ್ರು ದೇವ್ರಿನ ಕೆಲ್ಸಕ್ಕೆ ಹೋಗ್ಯದ್ರಿ. ತಾಯಿ ಇದ್ರು ತಾಯಿ ಕ್ಷಮ ಮಾಡಿ ಬಂದೆ. ನಮ್ಮ ಅತ್ತಿ ನನ್ ಸಲಕ ನಾಷ್ಟಾ ಮಾಡಿದ್ರಿ, ನಾಷ್ಟಾ ತಿಂದೆ. ದೇವ್ರ ಕೆಲಸ ಮಾಡಕ್ ಬಂದಿವ್ರಿ ನಮ್ ಕಾಕಾ ಜೋಡಿ. ಕೆಲಸ ಮಾಡಿ ದಣದಿದ್ದೆ. ನಮ್ಮ ಅಕ್ಕ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಬಾ ಅಂದ್ರು. ಮಧ್ಯಾಹ್ನ ಬಿಸಿಲದಂತ ಹೊರಗ್ ಬಂದ್ ಕೂತಿದೀವ್ರಿ ಎಲ್ಲರೂ. ನಮ್ಮ ಹಳ್ಯಾಂದ ದಂಬರಾಟ ನಡೆದಿತ್ರಿ. ಮಾಮಿ ವಿತ್ ಮಮ್ಮಿ. ನಮ್ಮ ನಡೆ ಬಟ್ಟೆ ಅಂಗಡಿ ಕಡೆ. ನಮ್ಮವ್ವ ಬಟ್ಟೆ ಕೊಡ್ಸಾಕತ್ ಬಂದಾಳ್ರಿ. ನನಗ್ ನೋಡಿದ್ರ ಒಂದು ಪಸಂದ್ ಆಗಲ್ಲ ಇವ್ರಿ. ಹ್ಯಾಂಗ್ ಮಾಡೋದು? ಯಾವ್ದೋ ಒಂದು ಟ್ರಯಲ್ ಮಾಡಿ ತಗೊಂಡ್ ಹೊಂಟಳ್ರಿ.
Mummy, I love you.
ಸೀದಾ ಲಸ್ಸಿ ಕುಡ್ದು ಮತ್ತೊಂದ್ ಪಾಪಡ್ ತಿಂದು ಹೋದಿವ್ರಿ. ಅಕ್ಕಲ್ಲ ತಂಗೆಲ್ಲ ಬಟ್ ಒಡ ಹುಟ್ಟಿದವಳು. ಅಕ್ಕ ಹ್ಯಾಂಗ ತೆಗದಳ ನೋಡ್ರಿಪ್ಪ ಸುರ್ಸುರ್ ಬತ್ತಿ.
ಖತಮ್.
ಅಲ್ಲಿಂದ ಸೀದಾ ಬಂದು ರೆಡಿಯಾಗಿ ಬಿಟ್ಟಿವ್ರಿ.
रोम रोम भाइयों।
ಗಂಗಸ್ಥಳಕ್ಕಂತ. ಅಮ್ಮಂದಿರ ಜೋಡಿ ನಾ ಹೊಂಟೇನ್ರಿ. ನನಗೊಂದ್ ಡ್ಯೂಟಿ ಕೊಟ್ಟಾರ್ರಿ. ನಮ್ ದೇವ್ರಿಗೆ ಗಂಗೆ ಅಭಿಷೇಕ ಮಾಡಿ ಪೂಜೆ ಗೀಜೆ ಮಾಡಿ ಮ್ಯಾಗ್ ತಂದ್ ಬಿಟ್ಟಿವ್ರಿಪ್ಪ. ಮ್ಯಾಗ ಒಂದ್ ಸಾರಿ ಪೂಜೆ ಮಾಡಿ, ಸಾರಿ, ಒಂದ್ ಸಾರಿ ಅಲ್ಲ, 10 ಸಾರಿ ಪೂಜೆ ಮಾಡಿದ್ರಿ. ನಮ್ಮ ದೇವರು ತಮ್ಮ ಆಸ್ಥಾನದಲ್ಲಿ ತಲುಪೇ ಬಿಟ್ಟಿತ್ತು. ಜಾಗರಣೆ ಚಾಲು ಇತ್ತು. ನಾಳೆ ಸಿಗಮ್ರಿ. ಟಾಟಾ, ಬಾಯ್ ಬಾಯ್, ಸಿ you.
सबर करो।